ಬೆಳಗಾವಿ ಬೆಂಗಳೂರು ಒಂದೇ ಬೆಳಗಾವಿ ಜನರ ಒಂದು ಆಶಯ ನಾನು ಲೋಕಸಭಾ ಸದಸ್ಯ ಆದ್ಮೇಲೆ ಪ್ರತಿ ಹಂತದಲ್ಲಿ ಅಲ್ಲಿ ನಾಗರಿಕರು ಅಲ್ಲಿ ವ್ಯಾಪಾರಸ್ಥರು ಎಲ್ಲರೂ ಸಹ ಇಂಡಸ್ಟ್ರಿ ಟೀಮ್ ಆಗಲಿ ಅಥವಾ ಚೇಂಬರ್ ಆಫ್ ಕಾಮರ್ಸ್ ಎಲ್ಲರೂ ನನ್ಗೆ ಒತ್ತಾಯ ಮಾಡ್ತಿದ್ರು ಒಂದು ಪುನಾದಿಂದ ಬೆಳಗಾವಿ ಒಂದೇ ಭಾರತ ಮತ್ತು ಬೆಂರಿಂದ ಬೆಂಗಳೂರಿಂದ ಬೆಳಗಾವಿಗೆ ಮತ್ತು ಒಂದು ಮೊದಲೇನಿತ್ತು ಬೆಂಗಳೂರಿಂದ ಧಾರವಾಡವರೆಗೆ ಏನು ಒಂದೇ ಮಾರ್ತ ಇತ್ತು ಅದು ಎಕ್ಸ್ಟೆನ್ಷನ್ ಅದು ಮಾಡಿರಿ ಅದು ಹೊಸ ಮಾಡ್ರಿ ಅಂತ ಕೊನೆಗೆ ಎರಡು ಎಫರ್ಟ್ಸ್ ಮಾಡ್ತಾ ಇದ್ವಿ ಒಂದಿಲ್ಲೊಂದು ಒಂದು ಬರ್ತಾ ಬರ್ತಾಯಿದ್ವು ಕೊನೆಗೆ ಅದನ್ನ ಎಕ್ಸ್ಟೆನ್ಷನ್ ಇದ್ದು ಒಂದೇ ಮಾರ್ತ ಹೊಸ ಟ್ರೈನಿಗೆ ಕೊಡ್ತೀನಿ ಅನ್ನುವಂಥದ್ದು ಅನೌನ್ಸ್ ಮಾಡಿದ್ರು ಒಳ್ಳೇ ನ್ಯೂಸ್ ಅದಕ್ಕೂ ಖುಷಿ ಆಯ್ತು ಒಳ್ಳೆಯದಂತೂ ಸ್ವಾಗತ ಮಾಡಿದ್ವಿ ಈಗ ಮೂರ್ನಾಲ್ಕು ತಿಂಗಳಿಂದ ಅದು ಫ್ಲೈಟ್ನ ನಡೀತಿತ್ತು ಅಲ್ಲಿಂದ ಇಲ್ಲಿವರೆಗೆ ಅದಕ್ಕೆ ಚಾಲನೆ ಸಿಕ್ಕಿರ್ಲಿಲ್ಲ ಯಾವಾಗ ಚಾಲನೆ ಆಗ್ತದ ಅಂತ ಹೇಳಿ ಮೊದ್ಲೇ ಕೋಚ್ ರೆಡಿ ಆಗಿಲ್ಲ ಅಂತಂದ್ರು ಕೋಚ ರೆಡಿ ಆಯ್ತು ಈಗ ಪ್ರಧಾನಮಂತ್ರಿ ಚಾಲನೆ ಕೊಡಬೇಕು ಆಶೆ ಇದ್ದಾಗ ಇದು ಕಳೆದ ಒಂದು ತಿಂಗಳ ಒಂದೂವರೆ ತಿಂಗಳಿಂದ ಆಗ್ತಾ ಇತ್ತು ಕೊನೆಗೆ ನಾನು ನಿನ್ನೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವ್ರಿ ಮಧ್ಯಾಹ್ನ ಭಟ್ಟಿ ಅವರಿಗೆ ಅವ್ರಿಗೆ ಒಂದು ಈ ಒಂದೇ ಭಾರತ ಆಗಿದ್ದರಿಂದ ಆಗೋದ್ರಿಂದ ಬಹಳ ಜನರಿಗೆ ಅನುಕೂಲ ಆಗಿದೆ ಇದನ್ನ ಎಲ್ಲರೂ ಪಾಪ್ಯುಲರ್ ಒಂದು ಪ್ರೊಜೆಕ್ಟ್ ಅಂತಾರೆ ಇದೊಂದು ರೈಲ್ವೆ ಪಾಪ್ಯುಲರ್ ಆಗಿದೆ ಅದಕ್ಕಾಗಿ ಬೆಳಗಾವಿ ಜನರ ಅಪೇಕ್ಷೆ ಇದೆ ಈಗಾಗಲೇ ನೀವು ನಿಮ್ಮ ಡೈರೆಕ್ಷನ್ ಮೇಲೆ ಅದಕ್ಕೆ ಹೊಸ ಟ್ರೈನ್ ಕೊಟ್ಟಿದ್ದೀರಿ ಆದ್ರೆ ಅದಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ ಅದಕ್ಕೆ ಅದು ನಿಮ್ ಕಡೆಯಿಂದ ಚಾಲೆಂಜ್ ಸಿಗಬೇಕಂತ ಎಲ್ಲರೂ ಆಶೆ ಇದೆ ಆದಷ್ಟು ಬೇಗ ಅದಕ್ಕೆ ಒಂದು ನೀವು ಚಾಲನೆ ಕೊಡ್ರಿ ಅಂತ ನಾನು ರಿಕ್ವೆಸ್ಟ್ ಇಲ್ಲಿ ಆ ರಿಕ್ವೆಸ್ಟ್ ಗೆ ಎಷ್ಟು ಪ್ರಧಾನಮಂತ್ರಿಗಳ ರೆಸ್ಪಾನ್ಸ್ ನನಗೆ ನನಗೆ ಆಶೆನಾಗಿದೆ ಇಷ್ಟು ಬೇಗ ಅವರು ಡೈರೆಕ್ಷನ್ ಕೊಟ್ಟು ಇದು ಮಾಡ್ತಾರಂತ ಹೇಳಿ ಅವರು ಸಾಯಂಕಾಲನೇ ಡೈರೆಕ್ಷನ್ ಕೊಟ್ಟರು ರೈಲ್ವೆ ಇಲಾಖೆಗೆ ಹತ್ತನೇ ತಾರೀಕಿಗೆ ಬೆಂಗಳೂರಿಗೆ ಅವ್ರು ಬರ್ತಾ ಇದ್ದಾರೆ ಮೆಟ್ರೋ ಮತ್ತು ಬೇರೆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಒಂದೇ ಭಾರತ ಚೆನ್ನೈ ಮಾಡುವಂತ ಕೆಲಸ ಇರ್ಲಿಲ್ಲ ಆ ಕಾರ್ಯಕ್ರಮದಲ್ಲಿ ನಿನ್ನೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿ ಒಂದು ಬೇಡಿಕೆ ಇಟ್ಟದ ತಕ್ಷಣವೇ ಸ್ಪಂದನ ಮಾಡಿ ನರೇಂದ್ರ ಮೋದಿಜಿ ಅವರು ಇವತ್ತು ಈ ಒಂದೇ ಭಾರತ ಬೆಂಗಳೂರು ಬೆಳಗಾವ್ ಬೆಳಗಾವ್ ಬೆಂಗಳೂರು ಇದಕ್ಕೆ ಹತ್ತನೇ ತಾರೀಕಿಗೆ ಮತ್ತೆ ಇನ್ನೂ ಎರಡು ಒಂದೇ ಭಾರತ ಟ್ರೈನ್ಗಳಿಗೆ ಚಾಲನೆ ಕೊಡುವಂತ ಮಾಹಿತಿ ರೈಲ್ವೆ ಇಲಾಖೆಯಿಂದ ನಮ್ಗೆ ಬಂದದ್ದು ಇದನ್ನ ನಾನು ಸ್ವಾಗತ ಮಾಡ್ತೀನಿ ಬಹುಶಃ ಆ ಭಾಗದ ಲೋಕಸಭಾ ಸದಸ್ಯನಾಗಿ ನನ್ನ ಬಹಳಷ್ಟು ಹರ್ಷ ಆಗಿದೆ ಬಹಳ ಖುಷಿಯಾಗಿದೆ ಬೆಳಗಾವಿ ಜನರು ಬೆಳಗಿಂದ ನನ್ಗೆ ಫೋನ್ ಮಾಡ್ತಾ ಇದ್ದಾರೆ ಬಹಳ ಒಳ್ಳೆಯ ನಿರ್ಧಾರ ಒಳ್ಳೆಯ ಬೆಳಗಾವಿ ಡೆವಲಪ್ಮೆಂಟ್ ಮಂದಿ ಇದು ಒಳ್ಳೆಯದು ಅಂತ ಹೇಳಿ ನನಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ ಹೀಗಾಗಿ ನಮ್ಗೆ ಬಹಳ ಖುಷಿಯಾಗಿದೆ ಇದನ್ನ ಸ್ವಾಗತ ಮಾಡ್ತೀನಿ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ನಾ ಹೇಳ್ತೀನಿ ಯು